ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಉದ್ದಿನ ಬೆಳೆಯ ಬಗ್ಗೆ ನಾನು ಸಂಪೂರ್ಣವಾದ ವಿಡಿಯೋನ ಮಾಡ್ತಾಯಿದ್ದೀನಿ. ರೈತ ಬಾಂಧವರೇ, ಇವರು ನಮ್ಮ ಜಲಾಲ್ಪುರದ ರೈತರು 1 ಎಕರೆ ಉದ್ದನ್ನು ಹಾಕಿದ್ದಾರೆ. ಹಾಗೆ ನಾವು ಹೋದ ವರ್ಷ ನಾನು ಕೂಡ ಉದ್ದು ಹಾಕಿದ್ದೆ. ಆ ಉದ್ದು ಬೆಳೆ ನನಗೆ ರೇಟ್ 9,000 ರಿಂದ 10,000 ರೇಟ್ ಸಿಕ್ಕಿ 1 ಎಕರೆದಲ್ಲಿ 30,000 ರಿಂದ 40,000 3 ತಿಂಗಳಲ್ಲಿ ನನಗೆ ಲಾಭ ಆಗಿದೆ. ಅದೇ ರೀತಿ ನಾವು ಪ್ರತಿ ವರ್ಷ ನಮ್ಮ ಏರಿಯಾದಲ್ಲಿ ಫೆಬ್ರವರಿ ತಿಂಗಳಲ್ಲಿ, ಜನವರಿ ಫೆಬ್ರವರಿ ತಿಂಗಳಲ್ಲಿ ಉದ್ದನ್ನು ನಾವು ನಮ್ಮ ಏರಿಯಾದಲ್ಲಿ ಬೆಳಿತೀವಿ, ನಮ್ಮ ರೈತರು ಬೆಳೀತಾರೆ. ಹಾಗೆ ಈ ವಿಡಿಯೋದಲ್ಲಿ ನಮ್ಮ ಜಲಾಲ್ಪುರದ ರೈತರು ಉದ್ದನ್ನು ಬೆಳೆದಿದ್ದಾರೆ, ಅದು ಯಾವ ರೀತಿ ಇದೆ, ಹಾಗೆ ಅದ ಖರ್ಚು ಎಷ್ಟು ಬಂದಿದೆ, ಹಾಗೆ ಮುಂದೆ ಯಾವ ರೇಟ್ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ದಯಮಾಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಇವರು ಜಲಾಲ್ಪುರದ ರೈತರು ದೇವೇಂದ್ರ ಪೋಖ್ಲೆ ಅಂತ. ಇವರು 1 ಎಕರೆ ಪ್ಲಾಟದಲ್ಲಿ ಉದ್ದನ್ನು ಬೆಳೆದಿದ್ದಾರೆ. ಇವರು ಏನೇನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಹಾಗೆ ಎಷ್ಟು ಕಿಲೋ ಕಾಳು ಬೆಳೆದಾರನ್ನ ನೋಡೋಣ, ಕೇಳೋಣ ಬನ್ನಿ. ಅಣ್ಣ, ಇದು ಎಷ್ಟು ಕಿಲೋ ಕಾಳು ಹತ್ತಿದವ್ರಿ ಇದು ಬಿತ್ತನೆ ಮಾಡಕ್ರಿ?
1 ಎಕರೆಗೆ 4 ಕೆಜಿ.
4 ಕೆಜಿ ರೀ. ಹಂಗೆ ಇದು ಏನೇನೀಗ ಸ್ಪ್ರೇ ಏನು ಮಾಡಿದಿರಿ ಮತ್ತು ಲಾಗುಡಿ ಏನೇನು ಒಗದಿರಿ ಅನ್ನೋದು ಸ್ವಲ್ಪ ಹೇಳ್ರಲ್ಲ. ಈಗ ಎಷ್ಟು ಸ್ಪ್ರೇ ಅದು ರೀ ಈಗ?
ನಾವು ಈಗ 2 ಸ್ಪ್ರೇ ಆಗಿದಾವ್ರಿ. ಒಮ್ಮೆ 2 ಚೀಲ ಯೂರಿಯಾ ಹೋಗಿದ್ದೆವು.
2 ಚೀಲ ಯೂರಿಯಾ ರೀ. ಎಷ್ಟು ತಿಂಗಳು ಬೆಳೀರಿ ಇದೀಗ?
ಇದು 3 3.5 ತಿಂಗಳು ಕಟಾವು ಆಗೈತ್ರಿ.
3 ತಿಂಗಳಿಗೆ ರೀ. ಈಗ ಎಷ್ಟನೇ ತಾರೀಕು ಇದು ಮಾಡಿದ? ಈಗ ಎಷ್ಟು ತಿಂಗಳಾಯ್ತು ರೀ ಈಗ ಬೆಳಿಗ್ಗೆ ರೀ ಈಗ ಸದ್ಯ ರೀ?
ನಾವು ಜನವರಿ 6 ತಾರೀಕು ಬಿತ್ತನೆ ಮಾಡಿದೆವು.
ಹಾಂ ರೀ.
ಇನ್ನು ಬರೋ ಮಾರ್ಚ್ 6 ತಾರೀಕ 2 ತಿಂಗಳು ಆತೈತಿ.
2 ತಿಂಗಳು ರೀ. ಈ ಮುಂಚಿತ ಯಾವಾಗ ಫಸ್ಟ್ ಟೈಮ್ ಉದ್ದು ಬಿತ್ತಿದ್ದೀರ, ಮೊದಲು ಯಾವಾಗ ಮಾಡಿದಿರಿ ಈ ಥರದ್ದು ಏನು ಲಾಭ ಎಲ್ಲ ಏನು ತೊಗೊಂಡ್ರಿ ಮೊದಲು ಮುಂಚಿತ?
ಇದು ಸೆಕೆಂಡ್ ಟೈಮ್ ಮಾಡಿದ್ರು ನಾವು.
ಹಾಂ ರೀ.
ಒಮ್ಮೆ ಮಳೆಗಾಲ ಬೆಳೆ ಮಾಡಿದ್ದು.
ಮಳೆಗಾಲಕ್ಕೆ ರೀ. ಮಳೆಗಾಲಕ್ಕೆ ಅವಾಗ ಏನು ಇಳುವರಿ ಹೊಂಟಿತ್ತು ರೀ?
ಮಳೆಗಾಲಕ್ಕೆ ಈರುಳ್ಳಿ ಹೊಂಟಿದ್ರೆ ರಾಶಿ ಮಾಡೋದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಹಾಂ ರೀ.
ಅವಾಗ ಇದಕ್ಕೆ ಭೀ ಚಲೋ ಬಂದಿತ್ತು.
ಹಾಂ ಹಾಂ. ಇದು ಯಾವ ಕಂಪ್ನಿ ರೀ ಇದು?
ವೆಸ್ಟರ್ನ್.
ವೆಸ್ಟರ್ನ್ ರೀ. Western company. ಈ ಟೋಟಲ್ ಈಗ ಇಲ್ಲಿವರೆಗೂ ಇದು 2 ತಿಂಗಳ ಬೆಳೆಗೆ ರೀ ಎಷ್ಟು ಖರ್ಚು ಬಂದಂಗೆ ಆಯ್ತು ರೀ ಇದು?
ನಮ್ದು ಟೋಟಲ್ ಈಗ ಇದು 10,000 ರೂಪಾಯಿ ಖರ್ಚು ಬಂದೈತಿ.
10,000 ರೂಪಾಯಿ ಎಲ್ಲ ಬಿತ್ತನೆ ಮತ್ತು ಕಸ ಎಲ್ಲ ಟೋಟಲ್ ರೀ.
ಬಿತ್ತನೆ ಎಲ್ಲ. ಹಾಂ.
ಇನ್ನು ಎಷ್ಟು ಸ್ಪ್ರೇ ತೊಗೋತೈತ್ರಿ ಇದು? ಇನ್ನು 2 ಸ್ಪ್ರೇ ರೀ.
ಇನ್ನ 2 ಸ್ಪ್ರೇ ತಗೋೈತ್ರಿ ಅದು.
ರೋಗದಾಗಲಿ ಟಾನಿಕ್ ಆಗಲಿ ಯಾವುದೊಂದು.
ಟಾನಿಕ್ ಅವರು ಎರಡು ಕೂಡ ಇನ್ನ 2 ಸ್ಪ್ರೇ ತಗೋತಿ.
ಹಾಂ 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 ರೀ. ರೈತ ಬಾಂಧವರೇ, ಈ ರೀತಿ ಇವರು 10,000 ರೂಪಾಯಿ ಖರ್ಚು ಮಾಡಿದಾರು. ಅದೇ ರೀತಿ ಈಗ ಸದ್ಯ ಯಾವ ರೀತಿ ಈ ಉದ್ದು ಬೆಳ್ದೈತಿ ಮತ್ತು ಏನು ಅನ್ನೋದನ್ನು ಈಗ ಇಲ್ಲಿ ನೋಡ್ರಿ ರೈತ ಬಾಂಧವರೇ. ಈ ಸದ್ಯ ಹೂ ಬಿಡಿದಾವ ಇವ.
ಇದು 2 ತಿಂಗಳ ಬೆಳೆ. ಇದು ನಡುಕಟ್ಟಿನ ಕೂರಿಗೆ ಸಹಾಯದಿಂದ ಇವರು ಬಿತ್ತನೆ ಮಾಡಿದ್ದಾರೆ. ಈಗ 4 ಸಾಲ ನಡುಕಟ್ಟಿನ ಕೂರಿಗೆ ಮುಖಾಂತರ 4 ಸಾಲ ಇವರು ಬಿದ್ದಿದವು. ಈಗ ಹೂವು ಕಾಯಿ ಚಾಲು ಆಗಿದಾವ್ರಿ ಇದಕ್ಕ. ಇಲ್ಲಿ ನೋಡ್ರಿ, ಇದು ಕಾಯಿ ಚಾಲು ಆಗಿದಾವ್ರಿ. ಮತ್ತು ಉದ್ದಿಂದ ರೇಟ್ ಜಾಸ್ತಿ ಐತ್ರಿ. ಒಂದು ಅಂದಾಜು ನಮಗೆ ಹೋದ ವರ್ಷ ನಾನಾ ಬಿತ್ತನೆ 30 ಗುಂಟೆದಾಗ ಇದೇ ರೀತಿ ಬಿತ್ತನೆ ಮಾಡಿದ್ದು ರೈತ ಬಾಂಧವ್ರೆ. ನನಗೆ 9,500 ಕ್ವಿಂಟಲ್ಗೆ ಮಾರಿತ್ತು. ನಂದು 4.5 ಕ್ವಿಂಟಲ್ ನಂದು ಉದ್ದ ಕ್ವಿಂಟಲ್ ಆಗಿತ್ತು. ಹಾಗೆ 9,500 ನಾನು ಮಾರಿ 10ರಿಂದ 12 ಸಾವಿರ ಖರ್ಚು ತೆಗೆದು ಒಂದು 30,000 ರೂಪಾಯಿ ನಿವ್ವಳ ನನಗೆ ಲಾಭ ಆಗಿತ್ತು. ಈ ವರ್ಷ ಏನು ಲಾಭ ಅನ್ನೋದು ಈ ಮುಂದಿನ ಇದೆಲ್ಲ ಹಾರ್ವೆಸ್ಟಿಂಗ್ ಬಂದ ಮೇಲೆ ನಾನು ಇದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ. ನಾವು ಪ್ರತಿ ವರ್ಷ ಉದ್ದು ಹಾಕೋ ಕಾರಣ ಅಂದರೆ ಈಗ ಗೋಧಿ ಮತ್ತು ಕಪ್ಲೇಕ ಸ್ವಲ್ಪ ರೋಗ ಜಾಸ್ತಿ ಬರ್ತಾ ಇದೆ ನಮ್ಮ ಕಡೆ. ಕಪ್ಲೇಕ ಹಾಗೆ ಗೋಧಿಗೆ ಬೆಂಕಿ ರೋಗ ಅಂತ ಬಂದಿದೆ. ಅದರಿಂದ ನಾವು ಕಾಳು ಗೋಧಿ ಅಥವಾ ಕಪ್ಲೆ ಕಾಳು ಕಟ್ಟೋಕ್ಕಿಂತ ಮುಂಚೆನೇ ಒಣಗ್ತಾ ಇದೆ. ಅದು ಯಾವ ರೀತಿ ಒಣಗ್ತಾ ಇದೆ ಅನ್ನೋದನ್ನು ನಾನು ಒಂದು ವಿಡಿಯೋ ಮಾಡಿ ರೈತ ಬಾಂಧವರೇ ಹಾಕ್ತೀನಿ. ದಯಮಾಡಿ ಈ ವಿಡಿಯೋನ ನೋಡಿ, ಹಾಗೆ ನಮ್ಮ ಚಾನೆಲ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರೈತ ಬಾಂಧವರೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.